ಎಲ್ರಿಗೂ ನಮಸ್ಕಾರ. ಇವತ್ತು ಮುಳಬಾಗಲ್ ತಾಲೂಕಿಗೆ ಒಂದು ಶುಭ ದಿನ. ನಮ್ಮ ಸ್ಥಳೀಯರಾದಂಥ ನಮ್ಮ ಶತ್ರುಘ್ನ ಗೌಡರು ಮತ್ತು ಅವರ ಕುಟುಂಬದವರು ಕೂಡ ಇವತ್ತು SVS mart ಅನ್ನೋ ಈ MES mart ಅನ್ನೋ ಈ ಒಂದು ಬೃಹದಾದ ಮಳಿಗೆಯನ್ನ ಪ್ರಾರಂಭ ಮಾಡಿದ್ದಾರೆ. ಮುಳಬಾಗಲ್ ತಾಲೂಕಿನಲ್ಲಿ ಇದು ಬಹಳ ಬೇಕಾಗಿತ್ತು. ಯಾವುದೋ ಮಲ್ಟಿನ್ಯಾಷನಲ್ ಕಂಪನಿಯ ಕೆಲವು ಒಂದು ಎರಡು ಬಿಟ್ಟರೆ ಯಾವುದು ಕೂಡ ಎಲ್ಲ ಇವನು ಸಿಗುವಂತ ಮಳಿಗೆಗಳು ಮುಳಬಾಗಲಿನಲ್ಲಿ ಇರಲಿಲ್ಲ. ಇವತ್ತು ಪ್ರಾರಂಭ ಮಾಡಿರೋದು ನಮ್ಗೆಲ್ರಿಗೂ ಕೂಡ ಬಹಳ ಸಂತೋಷವಾದಂತ ವಿಚಾರ. ಮುಂದಿನ ದಿನಗಳಲ್ಲಿ ಈ ಒಂದು ಮಳಿಗೆ ಯಶಸ್ವಿಯಾಗಿ ಇನ್ನೂ ಅನೇಕ ಮಳಿಗೆಗಳನ್ನ ಇವರು ತೆಗೀಲಿ ಅಂತೇಳಿ, ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಅಂತೇಳಿ ನಾನು ಇವತ್ತು ಪ್ರಾರ್ಥಿಸ್ತಾ ಇದ್ದೀನಿ.
ಇವತ್ತು ಮುಳಬಾಗಿಲಿನ ಒಂದು ಜನತೆಗೆ ಒಂದು ಸಂತಸದ ವಿಚಾರ ಅಂತ ಹೇಳಿದ್ರೆ, ಇವತ್ತು ಏನು ನನ್ನ ಸೋದರ ಆದಂತ ಚತುರ್ಗೌಡರು ಒಂದು MES ಒಂದು ಮಾಲನ್ನು ತೆರೆದಿದ್ದಾರೆ. ಇದೊಂದು ಶುಭ ಸಂಕೇತ. ಯಾಕಂತ ಹೇಳಿದ್ರೆ, ನಮ್ಮ ಶತ್ರುಘ್ನ ಗೌಡರಾಗಿರ್ಬೋದು, ನಾನಾಗಿರ್ಬೋದು, ಬಹುತೇಕ ಇಲ್ಲಿರ್ತಕ್ಕಂಥವ್ರು ನಾವು ಹಳ್ಳಿಗಾಡಲ್ಲಿ ಹುಟ್ಟಿರ್ತಕ್ಕಂಥವ್ರು, ರೈತಾಪಿ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಒಂದು ಕಷ್ಟಾರ್ಜಿತವಾಗಿ ನಮ್ಮ ಶತ್ರುಘ್ನ ಗೌಡರು ಒಂದು ಶ್ರಮ ವಹಿಸಿ ಕೆಲಸ ಮಾಡಿ ಒಂದು ಈ ಮಟ್ಟಕ್ಕೆ ಬೆಳೆದು ಈ ಒಂದು ಮಾರ್ಟನ್ನ ಪ್ರಾರಂಭಿಸಿ ಇವತ್ತು ಜನರಿಗೆ ಅನುಕೂಲ ಆಗುವಂತ ರೀತಿಯಲ್ಲೂ ಕೂಡ ಇವತ್ತು ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಯಾಕಂದ್ರೆ ಇವತ್ತು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮುಳಬಾಗಿಲು ನಗರ ಬೃಹತ್ಕಾರವಾಗಿ ಬೆಳೀತಾ ಇದೆ. ಅದಕ್ಕೆ ಅನುಗುಣವಾಗಿ ಜನಸಂಖ್ಯೆನೂ ಬೆಳೀತಾ ಇದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪೂರಕವಾಗಿರ್ತಕ್ಕಂಥ ಇಂಥ ಒಂದು ಮಾಲ್ಗಳು ಅತ್ಯವಶ್ಯಕ ಒಂದು ಮುಳಬಾಗಿಲಿಗೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಶತ್ರುಘ್ನ ಗೌಡರು ಅದನ್ನು ಯೋಚನೆ ಮಾಡಿ ಈ ಒಂದು ಒಳ್ಳೆ ಸುಸಜ್ಜಿತವಾದಂತ ಒಂದು ಮಾರ್ಟನ್ನು ಇವತ್ತು ಪ್ರಾರಂಭ ಮಾಡಿ ಜನರಿಗೆ ಒಂದು ಅನುಕೂಲ ಮಾಡುವಂತ ಒಂದು ಕೆಲಸವನ್ನು ಇವತ್ತು ಅವ್ರು ಏನ್ ಮಾಡಿದ್ದಾರೆ. ಇವತ್ತು ಏನು ಒಂದು ಒಳ್ಳೆಯ ಒಂದು ಬಹಳ ಒಳ್ಳೆಯ ದೊಡ್ಡ ಆಸೆಯನ್ನು ಇಟ್ಕೊಂಡು ಒಂದು ಜನರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಏನು ಇವತ್ತು ಮಾಡಿದ್ದಾರೆ, ನಿಜವಾಗ್ಲೂ ಕೂಡ ಅವರ ಆಸೆ ನೆರವೇರಲಿ, ಈ ತಾಲೂಕಿನ ಜನತೆಗೆ ಅವರಿಂದ ಒಳ್ಳೆಯ ಒಂದು ಸೇವೆ ಸಿಕ್ಲಿ ಅಂತ ಹೇಳ್ತಾ, ಆ ಭಗವಂತ ಅವರಿಗೆ ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ಈ ಒಂದು ಮಾಲು ಒಂದು ಅತ್ಯುನ್ನತ ಒಂದು ಮಟ್ಟಕ್ಕೆ ಬೆಳಿಲಿ, ಚೆನ್ನಾಗಿರ್ಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಆಶಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಮಲ್ನಾಯಕನಹಳ್ಳಿ ರಸ್ತೆ ಬೈಪಾಸ್ ಹತ್ತಿರ ನಮ್ಮ ಶತ್ರುಘ್ನ ಗೌಡ್ರವರ MVS ಮಾಲನ್ನು ಅದ್ಧೂರಿಯಾಗಿ ಆರಂಭ ಮಾಡಿದ್ದಾರೆ. ಅವರು ಆರಂಭ ಮಾಡಿರುವುದರಿಂದ ಈ ಸುತ್ತಮುತ್ತಲಿನ ನಮ್ಮ ಮುಲ್ಬಾಗಲ್ ತಾಲೂಕಿನ ಹಲವಾರು ನಾಗರಿಕರಿಗೆ ಕೆಲಸನೂ ಸಿಗುತ್ತೆ, ಅವರ ಜೀವನನೂ ಇದರಿಂದ ನಡೆಸ್ಬೋದು. ಮತ್ತೆ ಅದೇ ಥರ ನಮ್ಮ ಶತ್ರುಘ್ನ ಗೌಡ್ರವ್ರಿಗೂ ಕೂಡ ಆ ದೇವರು ಆರೋಗ್ಯ, ಅಷ್ಟ ಐಶ್ವರ್ಯ, ಭಾಗ್ಯ, ಇದರಿಂದ ಕೂಡ ಅಷ್ಟಲಕ್ಷ್ಮಿ ಒದಗಿ ಬಂದು ಇದೇ ಥರ ಅವರು ಇನ್ನೂ ಹತ್ತಾರು ಮಾಲ್ಗಳನ್ನು ಓಪನ್ ಮಾಡಿ ನೂರಾರು ಜನಕ್ಕೆ ಕೆಲಸ ಕೊಟ್ಟು ಅವ್ರಿಗೂ ಕೂಡ ಈ ಉದ್ಯಮದಲ್ಲಿ ಅವ್ರಿಗೂ ಕೂಡ ಒಳ್ಳೆ ಉತ್ತಮವಾಗಿ ಬೆಳಿಬೇಕು ಅಂತ ಹೇಳುತ್ತಾ, ನನಗೆ ಈ ಸನ್ಮಾನ ಮಾಡಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆಲ್ಲ, ನಮ್ಮ ಶ್ರೀನಿವಾಸ ರೆಡ್ಡಿ ಅವ್ರಿಗೆಲ್ಲರಿಗೂ ವಂದಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.